ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಕೊಡ್ತೀನಿಲ್ಲ, ಕೊಡ್ತೀನ. ಗಣಪತಿ ಬಪ್ಪ ಮಂಗಳಮೂರ್ತಿ ಶ್ರೀ ಶ್ರೀ ಭಗವಂತ ಮಹಾಗಣಾಧಿಪತಿ ದೇವತಾ ನಮೋ ನಮಃ. ಸರ್ವೋಪಚಾರ ಸಮಸ್ತೋಪಚಾರ ಪೂಜಾನ್ ಸಮರ್ಪಯಾಮಿ. ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವತ್ಸಲ ಗೋವಿಂದ ಭಾಗವತ ಪ್ರಿಯ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ನಂದನಂದ ಗೋವಿಂದ ಪಾರ್ವತಿ.
ಓಕೆನಾ? ಹಾ, ಈ ಕಡೆ ನೋಡಿ.
ಇರ್ತದೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ದೊಡ್ಡ ಕ್ಷೇತ್ರ ಇದು, ಗೊತ್ತಿದೆ ನಿಮ್ಗೆ. ಆರು ಲಕ್ಷ ವೋಟರ್ಸ್ ಇದ್ದಾರೆ. ನಾನು ಎಲೆಕ್ಷನ್ ಆದಾಗ ಆರು ಲಕ್ಷ ಇತ್ತು. ಸೊ ಎಂ ಪಿ ಎಲೆಕ್ಷನ್ ಆರೂವರೆ ಲಕ್ಷ ಆಯ್ತು. ನೆಕ್ಸ್ಟ್ ಗೆ ಒಂದು ಏಳುವರೆ ಎಂಟು ಲಕ್ಷ ಆದ್ರೂ ಆಗುತ್ತೆ. ಇಂಥ ದೊಡ್ಡ ಕ್ಷೇತ್ರನ ಡಿವೈಡ್ ಮಾಡುವಂತ ಸೂಚನೆ ಕಾಣ್ತಾ ಇದೆ ಡಿಲಿಮಿಟೇಷನ್ ಅಲ್ಲಿ. ಡಿಲಿಮಿಟೇಷನ್ ಈ ಗ್ರೇಟರ್ ಬೆಂಗಳೂರು ಆಗಿ ಡಿಲಿಮಿಟೇಷನ್ ಆದ್ರೆ ಸೊ ಬೆಂಗಳೂರಲ್ಲಿ ಇನ್ನೂರ ತೊಂಬತ್ತು ಎಂ ಎಲ್ ಎಗಳಾಗ್ತಾರಂತೆ. ಮೂವತ್ಮೂರು ಪರ್ಸೆಂಟ್ ಅಂದ್ರೆ ಎಪ್ಪತ್ಮೂರು ಎಪ್ಪತ್ನಾಲ್ಕು ಲೇಡಿ ಎಂ ಎಲ್ ಎಸ್ ಇರ್ತಾರೆ, ವುಮನ್ ಎಂ ಎಲ್ ಎಸ್. ಆ ಕಾಲ ಬರಲಿ, ಹೆಣ್ಮಕ್ಳಿಗೆ ಅಧಿಕಾರ ಸಿಕ್ಲಿ. ಅವರು ಮೊದಲು ಮನೆಗೆ ಸೀಮಿತವಾಗಿದ್ರು, ಅಡಿಗೆಗೆ ಮನೆ ಕೆಲಸಕ್ಕೆ ಅಂತ. ಹಂಗೇನಿಲ್ಲ. ಈಗ Prime Minister of India Indira Gandhi ಆಗಿದ್ರು. ಈಗ ಎಲ್ಲಾ ಲೇಡೀಸ್ ಈಗ ಎಲ್ಲಾ ರಂಗದಲ್ಲೂ ಇದ್ದಾರೆ. ಇವತ್ತು ನೋಡಿ ಎಷ್ಟು ಜನ ಹೆಣ್ಮಕ್ಳು ಇವತ್ತಿದ್ರು, ಸಂತೋಷ ಆಯ್ತು.
ನೀನು ಮಾತಾಡ್ಬಾ.
ಬಹಳ ನಗನಗ್ತಾ ಕಾರ್ಯದಲ್ಲಿ ಭಾಗವಹಿಸಿದ್ರು. ಒಳ್ಳೆ ಗಣೇಶನ ಪೂಜೆ ಚೆನ್ನಾಗಾಯ್ತು. ನಾನು ಇಷ್ಟೇ ಹೇಳೋದು, ನೀವು ಒಟ್ಟು ಕೆಲಸ ಮಾಡಿ, ಡಿಸ್ ಏನೇ ಸಣ್ಣ ಪುಟ್ಟ ಅವೆಲ್ಲ ಬಿಟ್ಟು ಪ್ರಗತಿ ಯಾರು ಶಾಶ್ವತ ಇಲ್ಲ ಈ ಪೋಸ್ಟ್. ಒಂದು ದೇವರು ಅನುಕೂಲ ಮಾಡಿದ್ದಾನೆ, ಆಶೀರ್ವಾದ ಮಾಡಿದ್ದಾರೆ, ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. So ನೀವೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಅನುಕೂಲ ಅಭಿವೃದ್ಧಿ ಕಾರ್ಯಗಳ ಕಡೆ ಗಮನ ಕೊಡಿ ಅಂತ ಹೇಳ್ತಾ ನಾನು ಶುಭ ಹಾರೈಸಿ ನಾನು ಮಾತು ಮುಗಿಸ್ತೀನಿ.
ಸರ್, ನಿನ್ನೆ ಅಮ್ಮ ವಿಮಾನ ದುರಂತ, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ? ಬೇಡ ಬಿಡಪ್ಪ.
ಇರ್ಲಿ ಇರ್ಲಿ, ವಿಮಾನದ್ದು ನಾನೊಬ್ಬ ಇಂಜಿನಿಯರ್, ಅದ್ರ ಬಗ್ಗೆ ಹೇಳ್ಬೇಕು. ಅದು ಒಂದು ಇಂಜಿನ್ ಫೇಲ್ ಆಯ್ತಂತೆ, ಇನ್ನೊಂದು ಇಂಜಿನ್ಗೆ ಟೇಕ್ ಓವರ್ ಚೇಂಜ್ ಓವರ್ ಆಗಿಲ್ಲ. ಆರ್ನೂರ ಏಳ್ನೂರ ಹೈಟಲ್ಲಿ.
ಗ್ರಾಮ ಪಂಚಾಯತಿ ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡಿದೀವಿ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ, ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸೇರಿ ಉದ್ಘಾಟನೆ ಮಾಡಿದೀವಿ. ಇದನ್ನ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಇಷ್ಟೊತ್ತು, ಎರಡ್ ಸಾವಿರದ ಎರಡು ಎರಡ್ ಸಾವಿರನೇ ಇಸ್ವಿನಿಂದ ನಮ್ಗೆ ಒಂದು ಕಟ್ಟಡ ಅವಶ್ಯಕತೆ ಇತ್ತು. ಆ ಕಟ್ಟಡ ನಾವು ಅವಶ್ಯಕತೆ ಇರೋದನ್ನ ಈಗ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳ ಮುಖಾಂತರವಾಗಿ ಈಗ ಆ ಆಸೆ ಈಡೇರಿದ್ವಿ ಎಲ್ಲಾರ್ಗುನು. ಈಗ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇದ್ರಿ, ನಾವು ಈಗ ಗೊತ್ತು ಇನ್ನ ಒಂದಷ್ಟು ದಿನ ಗ್ರಾಮ ಪಂಚಾಯತಿನೇ ಇದ್ರೆ ಒಳ್ಳೇದು ಅಂತ ನಾವ್ ಅನ್ಕೊಂತೀವಿ. ಯಾಕಂದ್ರೆ ಗ್ರಾಮ ಪಂಚಾಯತಿನಲ್ಲಿ ಆ ಏನ್ ಕೆಲಸ ಮಾಡೋದಕ್ಕೂ ನಾವು ಬಾಡಿನಲ್ಲಿ ತೀರ್ಮಾನ ಮಾಡ್ಕೊಂಡು ಡೈರೆಕ್ಟ್ ಕೆಲಸ ಮಾಡ್ಬೋದು. ಗ್ರೇಟರ್ ಬೆಂಗಳೂರು ಅಂದ್ರೆ ಎಷ್ಟೋ ವರ್ಷ ಕೆಲಸ ಮಾಡೋದಕ್ಕಾಗಲ್ಲ, ಅದಕ್ಕೆ ಕಾತ್ಕೊಂಡಿರ್ಬೇಕಾಗ್ತೈತೆ. ಒಂದ್ ಲೈಟ್ ಹಾಕ್ಬೇಕಂದ್ರೂ ಕಾಯ್ಬೇಕಾಗ್ತೈತೆ. ಇವತ್ತು ನಾವು ಗ್ರಾಮ ಪಂಚಾಯತಿ ಕಡೆನಿಂದ ಕಸದ್ದಾಗಿರ್ಬೋದು, ನೀರುದಾಗಿರ್ಬೋದು, ಆಮೇಲೆ ಲೈಟ್ಗಳದಾಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ನಾವು ವರ್ಷಕ್ಕೆ ಒಂದ್ಸತಿ ಟೆಂಡರ್ ಕೊಟ್ಬಿಟ್ಟು ಆ ಇವ್ರನ್ನೆಲ್ಲ ನಮ್ಮ ಕಂಟ್ರೋಲ್ ಅಲ್ಲಿ, ಪಂಚಾಯತಿ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಏನೇ ಸಮಸ್ಯೆ ಬಂದ್ರು ಅದನ್ನ ಹೋಗಿ ಬಗೆಹರಿಸುವಂತ ಇದನ್ನ ಮಾಡಿ ಇಟ್ಕೊಂಡಿದೀವಿ ಇವತ್ತು. ಅದೊಂದು. ಆಮೇಲೆ ಇವತ್ತು ಈ ಕಟ್ಟಡ ಉದ್ಘಾಟನೆ ಆಗ್ಬೇಕು ಅನ್ನೋದಕ್ಕಾಗ್ಲಿ, ಇಲ್ಲಿ ಜಾಗ ಇಲ್ಲಿ ನಮಗೆ ಪಂಚಾಯತಿ ಹೆಸರಿಗೆ ಆಗ್ಬೇಕಂದ್ರೆ ನಮ್ಮ ರಾಮೋಜಿ ರಾಮೋಜಿ ಗೌಡ್ರು, ಎಂ ಎಲ್ ಸಿ ರಾಮೋಜಿ ಗೌಡ್ರಾಗ್ಲಿ, ಇಲ್ಲಿ ನಮ್ಮ ಮಾಜಿ ಮಿನಿಸ್ಟ್ರು.
ಪಕ್ಷ ಮಿನಿಸ್ಟ್ರು ಡಿಪ್ಯೂಟಿ ಕ್ಯಾಂಡಿಡೇಟ್ ನಾಗೇಶ್ ಅಣ್ಣವರು ಅವ್ರ ಸಹಕಾರದಿಂದ ಇಲ್ಲಿ ಜಾಗ ಉಳಿಸ್ಕೊಂಡು ಇಂಥ ಬಿಲ್ಡಿಂಗ್ ಕಟ್ಟಿದ್ದೀವಿ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಹೊಸ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ನನಗಂತೂ ಜಾಸ್ತಿ ಖುಷಿ ಇದೆ. ನಾವು ಐದಾರು ತಿಂಗಳಿಂದ ನಮ್ಮ ಕೆಲಸ ಕಾರ್ಯನೆಲ್ಲ ಬಿಟ್ಟು ಇಲ್ಲೇ ನಿಂತು ಕೆಲಸ ಮಾಡ್ತಿದ್ದೀವಿ, ಖುಷಿಯಾಗಿದೆ. Thank you.
ಎಷ್ಟು ಕೋಟಿ ಸರ್ ಬಜೆಟ್ ಇದು ಬಿಲ್ಡಿಂಗ್
ಇದೆಲ್ಲ ಒಂದು ಒಂದೂವರೆ ಕೋಟಿ ರೂಪಾಯಿ ಇದೆ.
ಅಂದಾಜು ಸರ್?
ಹಾ? ಎರಡೂವರೆ ಕೋಟಿ. ಇಲ್ಲ, ಒಂದೂವರೆ ಕೋಟಿ ಇದೆ. ಹ್ಮ್. ಈ ದಿನ ನಾವು ಕೊರ್ತಿ ಗ್ರಾಮ ಪಂಚಾಯತಿಯಲ್ಲಿ ಹೊಸದಾಗಿ ಒಂದು ನಾವು ಕೊರ್ತಿ ಗ್ರಾಮ ಪಂಚಾಯತಿ ಕಟ್ಟಡನ ಉದ್ಘಾಟನೆ ಮಾಡಿದ್ದೀವಿ. ಇದರಿಂದ ನಮ್ಗೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಎಲ್ಲಾರು ಒಟ್ಟಾಗಿ ಇತ್ತು, ಎಲ್ಲ ಎಲ್ಲ ಒಟ್ಟಾಗಿ ನಿಂತು ಒಳ್ಳೆ ಬಿಲ್ಡಿಂಗ್ ಕಟ್ಟಿದೀವಿ. ಈ ದಿನ ನಾವು ಇಲ್ಲಿ ಇನ್ನೊಂದು ಹೇಳ್ಬೇಕೇನಂದ್ರೆ ಒಂದು ಮೂವತ್ತು ಕೋಟಿ ರೂಪಾಯಿ ಆಸ್ತಿನ ನಮ್ಮ ಪಂಚಾಯತಿಗೆ ಉಳಿಸಿಕೊಂಡಿದ್ದೀವಿ ನಾವು. ಇದನ್ನ ಹೇಳಿ ನಾನು ಇನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ನೇನಿದ್ರೆ ನಾಲ್ಕು ಅಧ್ಯಕ್ಷ.
ಎರಡು ಎಕರೆ ಜಮೀನನ್ನ ಉಳಿಸಿ ಇವತ್ತು ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೀವಿ. ನಮಗ್ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಕಡೆಯಿಂದ ಎಲ್ರಿಗೂ ಶುಭಾಶಯ. ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆ ಆಗಿರೋದ್ರಿಂದ ಸಂತೋಷ ಆಗ್ತಾ ಇದೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ ಕೆಲವೇ ತಿಂಗಳುಗಳಲ್ಲಿ, ನಿಮ್ಮ ರಿಯಾಕ್ಷನ್ ಅದಾದ್ರೆ ಯಾವ ರೀತಿ ಅನುಕೂಲ ಆಗ್ಬೋದು ಅಂತ?
ಹಾ, ಪಂಚಾಯ್ತಿನೇ ಇದ್ರೆ ಒಳ್ಳೇದು. ಯಾಕೆ ಅಂದ್ರೆ ಸಾರ್ವಜನಿಕರ ಹತ್ರ ಹೋಗಿ ಏನು ಕೆಲಸ ಕುಂದು ಕೊರತೆಗಳನ್ನೆಲ್ಲ ನಾವು ವಿಚಾರಿಸ್ತೀವಿ. ನೀರು ನೀರು ಸಮರ್ಪಕವಾಗಿ ಬರ್ತಾ ಇದೆಯಾ, ಕಸದ ವಿಚಾರದಲ್ಲಾಗ್ಲಿ, ಮತ್ತೆ ಅವರು ಖಾತೆ ಕಂದಾಯ ವಿಚಾರಗಳಲ್ಲಾಗ್ಲಿ ಎಲ್ಲ ನಾವು ಹೋಗಿ ನಮ್ಮ ಪಂಚಾಯತಿ ಸದಸ್ಯರುಗಳೆಲ್ಲ ಹೋಗಿ ವೀಕ್ಷಣೆ ಮಾಡಿ ಆ ಅಧಿಕಾರಿಗಳೆಲ್ಲ ನೋಡಿ ಏನೇ ಆ ನೀರು ಮಳೆ ಬಂದು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅವೆಲ್ಲ ಹೋಗಿ ಅಲ್ಲೇ ನಿಂತು ಆ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಡ್ತಾ ಇದ್ದೀವಿ, ಸಮಸ್ಯೆನ ಬಗೆಹರಿಸ್ತಾ ಇದ್ದೀವಿ. ಆದ್ರೆ ಗ್ರೇಟರ್ ಬೆಂಗಳೂರು ಆದ್ರೆ ಅಧಿಕಾರಿಗಳಿಗೋ ಅಥವಾ ಆ ಇವ್ರಿಗ ಕಾರ್ಪೊರೇಟರ್ಗಳಿಗೋ ಕಾಯ್ಕೊಂಡ್ ಕುತ್ಕೊಬೇಕಾಗುತ್ತೆ, ಇಲ್ಲ ಸರ್ಕಾರಕ್ಕೆ ಕಾಯ್ಕೊಂಡ್ ಕುತ್ಕೊಂಡ್ಬಿಡ ಕುತ್ಕೊಬೇಕಾಗುತ್ತೆ. ಆದ್ರಿಂದ ನಮ್ಗೆ ಪಂಚಾಯ್ತಿನೇ ಇದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯಪ್ಪ.
ಓ ನಂಜುಂಡಿ.
ಏನು ಬೋರ್ಡ್ ಬೋರ್ಡ್ ಅಲ್ಲಿ ಇಪ್ಪತ್ತೆಂಟು ಸದಸ್ಯರುಗಳು ಒಳಗೊಂಡು ಎಲ್ಲರ ಶ್ರಮ ಏನು ಅವರ ಅವರ ಒಳ್ಳೆಯ ಆ, ಆಡಳಿತದಿಂದ ಕಟ್ಟಡ ನಿರ್ಮಿಸಿ ಒಂದು ಸುಮಾರು ಅಂದ್ರೆ ಒಂದು ಈ ಕ- ಕೊಡತಿ ಗ್ರಾಮ ಪಂಚಾಯತಿಗೆ ಒಂದು ಐನೂರು ಒಳಗೊಡುತ್ತೆ. ಎಲ್ಲ ಊರಿನ ಸದಸ್ಯರಿಗೆ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಒಂದು ವಿಶಾಲವಾದ ಒಂದು ಕಟ್ಟಡವನ್ನು ನಿರ್ಮಿಸಿ ಈ ಇವತ್ತು ಆ, ಉದ್ಘಾಟನೆಯನ್ನು ನೆರವೇರಿಸಿದ್ವಿ. ಎಲ್ಲರಿಗೂ ಆ, ಅಭಿನಂದನೆ ಸಲ್ಲಿಸ್ತಾ ನಮ್ಮ ನಮ್ಮ ಎರಡು ಮಾತನ್ನು.
ಗ್ರಾಮ ಪಂಚಾಯತಿಯ ನೂತನ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೇವೆ. ಅದಕ್ಕೆ ಆಗಮಿಸಿ ನಮ್ಮೆಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು, ಸದಸ್ಯರಿಗೆ ಶುಭಾಶಯ ಕೋರಿದಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸ್ವಾಗತ ಮತ್ತು ಧನ್ಯವಾದಗಳನ್ನ ಮೊದಲಿಗೆ ಅರ್ಪಿಸ್ತೀನಿ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವಿಚಾರಗಳನ್ನ ಸವಿಸ್ತಾರವಾಗಿ ಬಿತ್ತಾರ ಮಾಡತಕ್ಕಂತ ನಿಮ್ಮ ಮಾಧ್ಯಮದವರಿಗೂ ನಾನು ಸ್ವಾಗತ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಏನು ಇಷ್ಟೊತ್ತು ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರುಗಳು, ಮುಖಂಡರುಗಳೆಲ್ಲ ನಿಮ್ಗೆ ಹೇಳಿದ್ರು. ಏನ್ ಈ ದಿನ ನಾವು ಪಂಚಾಯತಿಯ ನೂತನ ಕಾರ್ಯಾಲಯವನ್ನ ಉದ್ಘಾಟನೆ ಮಾಡಿದ್ದೇವೆ. ನಮಗಂತೂ ಬಹಳಷ್ಟು ಖುಷಿ ಆಗ್ತದೆ. ಈ ಕಾರ್ಯಕ್ರಮನ ನಾವು ಬಹಳಷ್ಟು ವಿಜೃಂಭಣೆಯಿಂದ ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಉಸ್ತುವಾರಿ ಸಚಿವರಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತೆ ನಮ್ಮ R D P R minister ಆದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಮತ್ತೆ ನಮ್ಮ ಶಾಸಕರಾದಂತಹ ಮಂಜುಳಾ ಅರವಿಂದ ಲಿಂಬಾವಳಿ ಸಾಹೇಬರು ಮೇಡಮ್ ಅವರು ಎಲ್ಲರನ್ನು ಕರೆದು ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಇದ್ ಮಾಡಿದ್ವಿ. ಕಾರಣಾಂತರಗಳಿಂದ ಸ್ವಲ್ಪ ಬದಲಾವಣೆ ಆಗಿದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ನಮ್ಮ ಇಡೀ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಹೇಳ್ತೀನಿ, ನಾನು ನಾನ್ ನೋಡಿದ ಮಟ್ಟಿಗೆ ಯಾವುದೇ ಗ್ರಾಮ ಪಂಚಾಯತಿಯ ಮುಂಭಾಗ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲ ಅಂತ ನಾನಾದ್ರೂ ಅನ್ಕೊಳ್ತೀನಿ. ಅದನ್ನ ವಿಜೃಂಭಣೆಯಾಗಿ ಮತ್ತೆ ಇನ್ನ ಸರ್ಕಾರದ ಸವಲತ್ತುಗಳು ಏನು ನಮ್ಮ ಹೈನುಗಾರಿಕೆ ಪ್ರೋತ್ಸಾಹ ಕೊಡ್ಬೇಕಂತೇಳಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಲೀಟರ್ಗೆ ಆರು ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡೋದು ಇರ್ಬೋದು, ಮತ್ತೆ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ವಿತರಣೆ, ಮತ್ತೆ ಅಂಗವಿಕಲರಿಗೆ ಮಾಸಾಶನ, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರೋತ್ಸಾಹ ಧನವನ್ನ ವಿತರಣೆ ಮಾಡ್ತಕ್ಕಂಥ, ಮತ್ತೆ ಒಂದು ಆರೋಗ್ಯ ದೃಷ್ಟಿಯಿಂದ ಇಟ್ಕೊಂಡು ಆರೋಗ್ಯ ಕವಚ ಅಂತೇಳಿ ನಮ್ಮ ಗೌರ್ಮೆಂಟ್ ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ವರ್ಗ ಒಂದರ ಸಂಪನ್ಮೂಲ ಏನ್ ನಾವು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತೀವೋ ಅದರಿಂದ ಒಂದು ಆಂಬುಲೆನ್ಸು, ಮತ್ತೆ ಏನು ವಿದ್ಯುತ್ ಚಿತಾಗಾರ. ನಮ್ಮಲ್ಲಿ ಈಗ ಸ್ಮಶಾನಗಳು ಜಾಸ್ತಿ ಕಮ್ಮಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾರೆ, ಸ್ಮಶಾನ ಕಮ್ಮಿ ಆಗ್ತಾ ಇದೆ. ಅದರಿಂದ ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯ ಭಾಗದಲ್ಲಿ ಒಂದು ವಿದ್ಯುತ್ ಚಿತಾಗಾರವನ್ನು ಮಾಡ್ಬೇಕಂತೇಳಿ ನಾವು ಆಕ್ಷನ್ ಪ್ಲಾನ್ ಎಲ್ಲ ಅಪ್ರೂವಲ್ ಮಾಡ್ಕೊಂಡು ದುಡ್ಡನ್ನ ಮೀಸಲಿಟ್ಟಿದ್ದೀವಿ. ಇದನ್ನೆಲ್ಲ ಸರ್ಕಾರದ ಸಚಿವರು ಮತ್ತು ನಮ್ಮ ಶಾಸಕರ ಮುಖಾಂತರ ಎಲ್ಲಾ ಕಾರ್ಯಕ್ರಮಗಳನ್ನ ಬಹಳ ವಿಜೃಂಭಣೆಯಿಂದ, ಬಹಳ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನೆರವೇರಿಸ್ಬೇಕಂತ ಹೇಳ್ತೀವಿ. ಆ ಕಾರ್ಯಕ್ರಮಕ್ಕೂ ನಿಮ್ಗೆಲ್ಲರಿಗೂ ಆಹ್ವಾನ ಕೊಡ್ತೀವಿ. ನೀವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳ್ತಾ ಈ ನೂತನ ಕಟ್ಟಡಕ್ಕೆ ಬಂದು ನಮ್ಮನ್ನೆಲ್ಲ ಆಶೀರ್ವದಿಸಿ ಪ್ರೋತ್ಸಾಹಿಸಿದಂತ ಎಲ್ಲ ನಮ್ಮ ಮುಖಂಡರುಗಳು ಪಕ್ಷಭೇದ ಮರೆತು ಬಂದು ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಏನು ಇಷ್ಟೊತ್ತು ನಮ್ಮ ಮುಖಂಡರು ಮತ್ತೆ ನಮ್ಮ ಮೆಂಬರ್ಸ್ ಹೇಳ್ತಾ ಇದ್ರು, ಏನು ಎರಡೂವರೆ ತಿಂಗಳು ಇಲ್ಲ ಮೂರುವರೆ ತಿಂಗಳಾಯ್ತು ಕಾರ್ಯಕ್ರಮ ಇದು. ನಾವು ಬಿಲ್ಡಿಂಗ್ ಶುರು ಮಾಡಿ ಈ ಮೂರು ಮೂರುವರೆ ತಿಂಗಳಲ್ಲಿ ಬಿಲ್ಡಿಂಗ್ ಮಾಡಿದ್ದೀರ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಮ್ಮ ಇಪ್ಪತ್ತೆಂಟು ಜನ ಸದಸ್ಯರುಗಳ ಸಪೋರ್ಟು. ಮತ್ತೆ ನಾವು ಸಾಮಾನ್ಯ ಸಭೆಯಲ್ಲಿ ಬಿಲ್ಡಿಂಗ್ ಉಸ್ತುವಾರಿ ಅಂತೇಳಿ ನಮ್ಮ ಸದಸ್ಯರಿಗೊಬ್ರು ಕೊಟ್ವಿ. ಅವರು ಗಾರೆ ಕೆಲಸ ಮೇಸ್ತ್ರಿನೂ ಮಾಡ್ತಾರೆ, ಸೆಂಟ್ರಿಂಗ್ ಹೊಡಿತಾರೆ ನಮ್ಮ ನಂಜುಂಡ ರೆಡ್ಡಿ ಅವರು. ಅವರ ಎಫರ್ಟ್ ಇಂದ ಇವತ್ತು ಮೂರು ಮೂರುವರೆ ತಿಂಗಳಲ್ಲಿ ನಮ್ಮ ಬಿಲ್ಡಿಂಗ್ ಆಗಿದೆ. ಅವ್ರಿಗೂ ನಾನು ವಂದನೆಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವ್ ಇಲ್ಲಿ ಸೇರಿದೀವಿ. ಆ ಕೊಡತಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನೆಯನ್ನ ನಾವು ವಿಜೃಂಭಣೆಯಿಂದಾನೇ ಮಾಡಿದೀವಿ ಅಂತ ಹೇಳ್ಕೊಳ್ತೀನಿ. ಇಡೀ ಕ್ಷೇತ್ರದಲ್ಲಿ ಆ, ಏನು ಇವತ್ತು ನಾವು ತುಂಬಾ ಖುಷಿ ಪಡ್ತೀವಿ. ಎಲ್ಲೇ ಹೋದ್ರು ಕೂಡ ಈ ರೀತಿಯಾದಂತಹ ಮಾದರಿ ಕಟ್ಟಡ ಎಲ್ಲೂ ಇಲ್ಲ. ಬಟ್ ಎರಡು ಕೋಟಿ ಅಂದಾಜು ಎರಡು ಕೋಟಿಯಲ್ಲಿ ಈ ಕಟ್ಟಡವನ್ನ ಕಟ್ಟಿದ್ದಾರೆ. ಏನು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ನಮ್ ಟೀಮೇ ಆಗಿರ್ಬೋದು, ಎಲ್ಲಾರುನು ಏನ್ ಬರೀ ಕಟ್ಟಡ ಕಟ್ಟೋದೊಂದೇ ಉದ್ದೇಶ ಇರ್ಲಿಲ್ಲ. ಬಟ್ ಏನು ಇಲ್ಲಿ ಇರುವಂತಹ ಒಂದೆರಡು ಸುಮಾರು ಎರಡು ಎಕರೆ ಜಾಗ.
ಕೊಡತಿ ಗ್ರಾಮ ಪಂಚಾಯತಿಯ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ಆಗಿದೆ. ಇದರ ಹಿಂದೆ ತುಂಬಾ ತುಂಬಾ ಜನಗಳ ಶ್ರಮ ಇದೆ. ಇಲ್ಲಿ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟು ಇಲ್ಲಿ ಮಾಡಬಾರ್ದು ಅಂತ ಕೆಲವರು ತೊಂದರೆ ಕೊಟ್ಟವರು ಇದ್ದಾರೆ. ಇದನ್ನ ಇಲ್ಲಿ ಮಾಡಲೇಬೇಕು, ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ ಕಟ್ಟಡನ ನಿರ್ಮಾಣ ಮಾಡಿದ್ರು. ಇವತ್ತು ಏನು ಪಂಚಾಯಿತಿ ಕಟ್ಟಡ ಇಲ್ಲಿ ಉದ್ಘಾಟನೆ ಆಗಿದೆ. ಇನ್ನು ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಆಗಬೇಕು. ಇಲ್ಲಿನ ಉನ್ನತವಾದ ಕಟ್ಟಡಗಳು, ಒಳ್ಳೊಳ್ಳೆ ಕಂಪ್ನಿಗಳು, ಪಕ್ಕದಲ್ಲೇ ಆರೋಗ್ಯ ಕೇಂದ್ರ ಇದೆ, ನೂರಡಿ ಅಗಲದ ರಸ್ತೆ ಇದೆ, ಪಾರ್ಕಿಂಗ್ ಒಳ್ಳೆ ಜಾಗ ಇದೆ. ಮುಂದೆ ಜನಗಳು ಬಂದ್ರೆ ಕುತ್ಕೊಳ್ಳೋದಕ್ಕೆ ಪಂಚಾಯತಿ ಒಳಗೆ ಬಂದ್ರೆ ಒಬ್ರು ಬಂದ್ರೆ ಒಬ್ರು ಆಚೆ ಹೋಗ್ಬೇಕಾಗಿತ್ತು ಮೊದಲು ಪಂಚಾಯತಿ. ಇವಾಗ ಇಲ್ಲಿ ಸುಮಾರು ಒಂದು ನೂರು ಜನ ಒಂದೇ ಸರ್ತಿ ಬಂದ್ರೂನು ಅವ್ರಿಗೆ ಸ್ಥಳಾವಕಾಶ ಇದೆ. ಸಿಬ್ಬಂದಿ ವರ್ಗಕ್ಕೆ ಒಳ್ಳೆ ಅನುಕೂಲವಾದ ಒಂದು ಜಾಗ ಇದೆ. ಮತ್ತೆ ಪಿ ಡಿ ಒಗೆ ಸಪರೇಟ್ ಆಗಿ.
ತಗೊಳ್ತು. ಆ ಟೈಮಲ್ಲಿ ಕಟ್ಟಡಕ್ಕೆ ಜಾಗ ಆಗ್ಲಿಲ್ಲ, ಮತ್ತೆ ಬಜೆಟ್ಗೆ ಹಣ ಒದಗ್ಸಕ್ ಆಗ್ಲಿಲ್ಲ ಅನ್ನೋಂಥದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಆಮೇಲೆ ಎರಡು ವರ್ಷದಿಂದ ಇದನ್ನ ಕಟ್ಟಡಕ್ಕೆ ದುಡ್ಡು ಮೀಸಲಿಟ್ವಿ. ಮೀಸ್ಲಿ ಮೀಸಲಿಟ್ಟು ಮಾಡ್ಬೇಕಾದ್ರೆ ಕೊಡ್ತಿ ಊರೊಳಗಡೆ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲಿ ಆ ಜಾಗದ ಸಮಸ್ಯೆ ಆಯ್ತು ಸ್ವಲ್ಪ. ಅದಕ್ಕೋಸ್ಕರ ಇಲ್ಲಿ ಆ, ನಮ್ಗೆ ಸರ್ಜಾಪುರ ಮುಖ್ಯ ರಸ್ತೆಗೆ ಹತ್ರ ಇರುತ್ತೆ, ಮತ್ತೆ ಎಲ್ಲಾ ಊರುಗಳಿಗೂ ಹತ್ರ ಇರುತ್ತೆ, ಓಡಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಎರಡು ಎಕರೆ ಜಾಗ ಸರ್ಕಾರದಂತ ಸಿಕ್ತು. ಅದ್ರಲ್ಲಿ ಕಟ್ಟಡ ನಾವು ನಿರ್ಮಾಣ ಮಾಡಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸಮಯ ಸಿಕ್ಕಿದ್ದೇನೆ ಸ್ವಲ್ಪ. ಆ ಸ್ವಲ್ಪ ಸಮಯದಲ್ಲಿ ನಾವು ಮೂರು ಮೂರುವರೆ ತಿಂಗಳಾಯ್ತು. ಆ ಮೂರುವರೆ ತಿಂಗಳಲ್ಲಿ ನಾವು ಕಟ್ಟಡ ಮುಗಿಸಿ.
ಆ, ಕಟ್ಬೇಕಂತ ಎರಡ್ ಸಾವಿರದ ಇಸ್ವಿಯಿಂದ ಆ, ಪರಿಶ್ರಮ ಪಡ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಪಂಚಾಯತಿ ಅಧ್ಯಕ್ಷ ಆಗಿದ್ದೆ. ಅವಾಗ ಮಾಡ್ಬೇಕು ಅಂತ ಊರಲ್ಲಿ ಕೊಡತಿ ಊರೊಳಗಡೆ ಮಾಡ್ಬೇಕಂತ ಇದ್ವಿ. ಅಲ್ಲಿ ಜಾಗ ಜಾಗ ಕಿಂಕಾಗಿದ್ದಕ್ಕೆ ಅಲ್ಲಿ ಬೇಡ ಅಂತ ಇಲ್ಲಿ ನಮ್ಮ ನಾರಾಯಣಸ್ವಾಮಿ, ಮಂಜುನಾಥ್ ಅವರು ಇಬ್ರು ನನ್ನ ಉಪಾಧ್ಯಕ್ಷರು. ನಾರಾಯಣಸ್ವಾಮಿ ಅವರು ಜಾಸ್ತಿ ಪರಿಶ್ರಮ ಅಂದ್ರೆ ಇಲ್ಲಿ ಎಲ್ಲ ಅನುಕೂಲ ಆಗುತ್ತೆ. ಒಂದು ಕಾರ್ಯಕ್ರಮ ಮಾಡೋದಕ್ಕಾಗ್ಲಿ, ಏನೇ ಒಂದು ಕೆಲಸ ಮಾಡ್ಲಿ, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಆ, ನಾವು ನೂತನವಾಗಿ ಕೊಡತಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಕಟ್ಟಿ.
ಏನ್ ಇವತ್ತು ಕೊಡತಿ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಉದ್ಘಾಟನೆ ಏನ್ ಇವತ್ತು ಇದ್ ಮಾಡಿದೀವಿ. ಇಷ್ಟು ವರ್ಷಗಳಿಂದ, ಎಷ್ಟೋ ವರ್ಷಗಳಿಂದ ಒಂದು ಮಕ್ಕಳ ಕುಟೀರ ಅಂತಾನೆ ಹೇಳ್ಬೋದೇನೋ, ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಳೆ ಪಂಚಾಯತಿ ಆಫೀಸ್ ಕಚೇರಿ ಆ ಇದ್ರಲ್ಲೇ ಆಡಳಿತ ನಡ್ಸ್ಕೊಂಡ್ ಬರ್ತಾ ಇದ್ರು. ಆ ಮತ್ತೆ ಮೀಟಿಂಗ್ಗಳಿಗೆ ಎಲ್ಲಾ ಇಪ್ಪತ್ತೆಂಟು ಜನ ಈಗೇನು ಬಾಡಿ ಮೆಂಬರ್ಸ್ ಇದಾರೋ ಎಲ್ರು ಕುತ್ಕೊಳಕ್ ಜಾಗ ಆಗ್ತಾ ಇರ್ಲಿಲ್ಲ. ಮೀಟಿಂಗ್ ಮಾಡ್ಬೇಕಂದ್ರೆ ಸಮುದಾಯ ಭವನದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೆ, ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೆ. ಮತ್ತೆ ಕೆಲಸ ಒಂದು ಪಂಚಾಯತಿ ಆಫೀಸಲ್ಲಿ ನಡೀತಾ ಇತ್ತು. ಎಷ್ಟೋ ವರ್ಷಗಳಿಂದ ಹೀಗೆ ಇದ್ದು ಮತ್ತೆ ಆ, ಸಾರ್ವಜನಿಕರು ಅಲ್ಲಿ ಆಫೀಸ್ ಹತ್ರ ಬರ್ಬೇಕಂದ್ರೆ ಗಾಡಿ ನಿಲ್ಸ್ಲಿಕ್ಕೆ.